ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರಿಗೆ ನ್ಯಾಯಯುತವಾದ ಬೆಲೆ ಘೋಷಿಸದ ರಾಜ್ಯ ಸರ್ಕಾರದ ನಡೆಯನ್ನ ವಿರೋಧಿಸಿ ರೈತರು ಅಥಣಿ ಪಟ್ಟಣದಲ್ಲಿ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ 20ರಿಂದ ಕಬ್ಬು ಕಾರ್ಖಾನೆಗಳನ್ನು ಪ್ರಾರಂಭಿಸಲು ಸರ್ಕಾರ ಅನುಮತಿ ನೀಡಿದ್ದರೂ ಬೆಲೆ ನಿಗದಿಪಡಿಸದ ಹಿನ್ನೆಲೆಯಲ್ಲಿ ರೈತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಅಥಣಿ ಪಟ್ಟಣದ ವಿಜಯಪುರ ಸಾಕೇಶ್ವರ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಮಾನವ ಸರಪಳಿ ನಿರ್ಮಿಸಿದ ರೈತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದರು. ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಬೆಲೆ ಘೋಷಿಸಿದ ನಂತರವೇ ಕಬ್ಬು ಕಟಾವು ಪ್ರಕ್ರಿಯೆ ಆರಂಭಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಕಾರ್ಖಾನೆಗಳು ಆರಂಭವಾಗುವಂತಹ ಮೊದಲೇ ಬೆಲೆ ಘೋಷಿಸುವಂತೆ ಒತ್ತಾಯಿಸಿದರು. ರೈತ ಮುಖಂಡರು ಅಥಣಿ ತಹಶೀಲ್ದಾರ್ ಮತ್ತು ಪೊಲೀಸ್ ಉಪನಿರೀಕ್ಷಕರಿಗೆ ಮನವಿ ಸಲ್ಲಿಸಿ ಕಬ್ಬು ಬೆಲೆಗೆ ಸಂಬಂಧಿಸಿದಂತೆ ತಮ್ಮ ಬೇಡಿಕೆಯನ್ನ ಈಡೇರಿಸುವಂತೆ ಒತ್ತಾಯಿಸಿದರು. ಪ್ರತಿ ಟನ್ ಕಬ್ಬಿಗೆ 3,500 ರು ನಿಗದಿಪಡಿಸಬೇಕು, ಅಲ್ಲಿಯವರೆಗೂ ಕಾರ್ಖಾನೆಗಳನ್ನು ಪ್ರಾರಂಭಿಸಬಾರದು ಎಂದು ಮನವಿಯಲ್ಲಿ ತಿಳಿಸಲಾಯಿತು. ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ 4,000 ಮತ್ತು 3,500 ರುಗಳನ್ನು ಕಬ್ಬಿಗೆ ನೀಡಲು ಒಪ್ಪಿಗೆ ಸೂಚಿಸಿದಾಗ ಕರ್ನಾಟಕದಲ್ಲಿ ಏಕೆ ಈ ರೀತಿ ಮಾಡುತ್ತಿಲ್ಲ ಎಂದು ಪ್ರಶ್ನಿಸಿದರು. ರೈತ ಸಂಘಟನೆಯ ಗೌರವ ಅಧ್ಯಕ್ಷ ಶಶಾಂಕ್ ಪಡಸಲಗಿ ಅವರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ಎಚ್ಚರಿಕೆ ನೀಡಿದರು. ಸರ್ಕಾರ ರೈತರ ಹಿತಾಸಕ್ತಿ ಕಾಪಾಡಬೇಕು ಮತ್ತು ಕೂಡಲೇ ಕಬ್ಬಿನ ಬೆಲೆಯನ್ನ ಘೋಷಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ರೈತರ ಈ ಪ್ರತಿಭಟನೆ ಸರ್ಕಾರದ ಗಮನ ಸೆಳೆದಿದ್ದು, ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.
ಎಲ್ಲ ಸಂಪೂರ್ಣ ಬೆಳೆ ನಾಶ ಆಗೈತಿ. ಸ್ವಲ್ಪ ಮಟ್ಟಿಗೆ ಉಳ್ದೈತಪ್ಪ ಅಂದ್ರೆ ಕಬ್ಬು ಮಾತ್ರ, ಹೌದಲ್ರಿ?
ಹಸಿರು ಸೇನೆ ತಾಲೂಕು ಘಟಕ ಅಥಣಿ ವತಿಯಿಂದ ಏನು ಸಮಸ್ತ ರಾಜ್ಯಾಧ್ಯಕ್ಷರಾಗಿರುವಂತಹ ಚಿನ್ನಪ್ಪ ಪೂಜಾರಿ ಅವರೇ, ರಾಜ್ಯ ಅಧ್ಯಕ್ಷರಾಗಿರುವಂತಹ ಶಶಿಕಾಂತ್ ಪಡಸಲಗಿ ಅವರೇ, MC Tambole ಅವರೇ, DM Naik ಅವರೇ, ಕೋಚ್ ಸರ್ ಅವರೇ ಮತ್ತು ಎಲ್ಲ ನಮ್ಮ ಇಲ್ಲಿ ರೈತ ಗಣ್ಯರಿದ್ದೀರಿ, ಮಾಜಿ ಸೈನಿಕರಿದ್ದೀರಿ, ಸೊ ಎಲ್ಲ ಅಥಣಿ ಪಟ್ಟದ ಗಣ್ಯರು ಇಲ್ಲಿ ತಾವು ಇದ್ದೀರಿ. ಒಂದು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಕಬ್ಬು ಬೆಳೆಗಾರರಿಗೆ ಏನು ಪ್ರತಿ ವರ್ಷ ಸಮಸ್ಯೆ ಆಗ್ತಾ ಇದೆ, ಈ ವರ್ಷನೂ ಕೂಡ ಯಾವ ರೀತಿಯಾಗಿ ಅವರಿಗೆ ನ್ಯಾಯ ಬೇಕು ಅನ್ನೋದ್ರ ಬಗ್ಗೆ ಒಂದು ತಾವೊಂದು ಮನವಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇವರಿಗೆ APMC ಅಧ್ಯಕ್ಷರಿಗೆ ಅವರಿಗೆಲ್ಲ ಕಳಿಸೋ ಸಲುವಾಗಿ ಒಂದು ಮನವಿಯನ್ನು ಕೊಟ್ಟಿದ್ರಿ, ಅದನ್ನು ಕಳಿಸುವಂಥದ್ದು ವ್ಯವಸ್ಥೆ ಮಾಡ್ತೀವಿ. ಬಟ್ ಈಗಾಗಲೇ ನೀವು 2 ದಿನ ಮುಂಚೆನೆ ತಮ್ಮ ಘಟಕದ ಅಧ್ಯಕ್ಷರು ಫೋನ್ ಮಾಡಿ ರಾಜ್ಯ ಈ ತರ ನಮ್ದೊಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂದಾಗ ನಾವು 3 ಫ್ಯಾಕ್ಟರಿ ಅವರಿಗೆ ಮಾತಾಡಿದೀವಿ. ಯಾಕಂದ್ರೆ ನಾವು ರಾಜ್ಯ ಸರ್ಕಾರದ ಪರವಾಗಿ ಪ್ರತಿನಿಧಿಯೂ ಹೌದು, ನಿಮ್ಮ ರೈತರ ಪ್ರತಿನಿಧಿಯೂ ಹೌದು. ನಾವು ಆಸ್ ಎ ತಹಶೀಲ್ದಾರ್ ಆಗಿ ನಿಮ್ಮ ಭಾವನೆಗಳನ್ನ ನಾವು ಸಂಬಂಧಪಟ್ಟವರಿಗೆ ತಲುಪಿಸ್ಬೇಕಾಗ್ತದೆ. ಹೀಗಾಗಿ ಈ ರೀತಿಯಾಗಿ ಅವರು ಒಂದು ಬೇಡಿಕೆ ಇಟ್ಟುಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಾಧ್ಯ ಆದ್ರೆ ಮೊದಲೇ ನಮ್ಗೆ ಏನಾದ್ರು ನೀವು ಒಂದು ಸೂಕ್ತವಾಗಿ ತಿಳಿಸಿದ್ರೆ ಅಂದ್ರೆ ಅವ್ರ ಪ್ರತಿಭಟನೆಯನ್ನ ನಾವು, ಅಂದ್ರೆ ರೈತರು ರೋಡ್ ಮೇಲೆ ಬರಬಾರದು, ಬಿಸಿಲಲ್ಲಿ ಕೂಡಬಾರದು ಅನ್ನೋದೇ ನಮ್ದು ಭಾವನೆ ಯಾವತ್ತು. ಆದಷ್ಟು ಅದು ಮೊದಲೇ ಅವಾಯ್ಡ್ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಪ್ರಯತ್ನ ಮಾಡಿದ್ವಿ ನಮ್ಮ ಹಂತದಾಗ. ಸೊ ಈಗಾಗಲೇ ಇಲ್ಲಿ ಕುತ್ಕೊಂಡು ಕೂಡ 3 ಫ್ಯಾಕ್ಟರಿ ಅವ್ರಿಗೆ ಮಾತಾಡಿದ್ದೀನಿ. ಸೊ ಒಂದ್ ಏನಂತಂದ್ರೆ ಅವರು ಈ ವಿಚಾರದಲ್ಲಿ ಪಾಸಿಟಿವ್ ಇದ್ದಾರೆ, ಅವ್ರವ್ರು ಚರ್ಚೆ ಮಾಡ್ಕೊತಾ ಇದ್ದಾರೆ. ಸಾಧ್ಯ ಆದ್ರೆ ಇವತ್ತು ಒಂದು ಅವ್ರ ಮಧ್ಯೆ ಒಂದು ಸಭೆನೂ ಆಗೋದಿದೆ. ಆಯ್ತು ಅಂತಂದ್ರೆ ಈಗ ಜಸ್ಟ್ ನನಗ್ ಮಾತಾಡಿರೋ ಪ್ರಕಾರ ಆಯ್ತು ಸರ್, ನಾವು ಏನಿದೆ ಒಂದು ನಮ್ದು ಘೋಷಣೆ ಮಾಡ್ಕೊಂಡೇ ನಾವು ಪ್ರಾರಂಭ ಮಾಡ್ತೀವಿ ಅಂತ ಒಂದ್ 2 ಫ್ಯಾಕ್ಟ್ರಿ ಅವ್ರಿಗೆ ನಾನು ಜಸ್ಟ್ ಮಾತಾಡಿದೆ. 3ನೇ ಫ್ಯಾಕ್ಟ್ರಿ ಅವ್ರದ್ದು ಇನ್ನೂ ಕಾಂಟ್ಯಾಕ್ಟ್ ಆಗಿಲ್ಲ. ಸೊ ಇಷ್ಟಾದ್ಮೇಲೂ ಕೂಡ ಈಗ ನಿಮ್ದು ಒಂದು ಮನವಿ ಬಂದಿದೆ. ಮನವಿ ಬಂದ ತಕ್ಷಣ ಅವ್ರಿಗೆ ನಾವು ನಾಳೆ ಮತ್ತೊಂದ್ಸರಿ ಮೀಟಿಂಗ್ ಕರೆದು ರೈತರದ್ದು ಅಭಿಪ್ರಾಯ ಹಿಂಗಿದೆ, ರೈತರದ್ದು ಬೇಡಿಕೆ ಈ ತರ ಇದೆ, ತಮ್ಮದು ಏನಿದೆ, ಆಮೇಲೆ ತಾವು ಯಾವ ರೀತಿಯಾಗಿ ನಡ್ಕೋತಾ ಇದ್ದೀರಿ ಅನ್ನೋದು ಅವ್ರ ಜೊತೆ ಚರ್ಚೆ ಮಾಡಿ ತಕ್ಷಣ ನಿಮ್ಮ ಈ ಸಂಘದ ಅಧ್ಯಕ್ಷರ ಗಮನಕ್ಕೆ ಮತ್ತು ಸದಸ್ಯರ ಗಮನಕ್ಕೆ ತರುವಂತದ್ದು ಒಂದು ವ್ಯವಸ್ಥೆ ಮಾಡ್ತೀವಿ.
ತಾವು ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು. ರೈತರಲ್ಲಿ, ರೈತ ಸಂಘದಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಕೆಲವರು ಮಾಡ್ತಿದ್ದಾರೆ. ನಾವ್ಯಾರು ಕಾರ್ಖಾನೆಗಳ ವಿರೋಧಿಗಳಲ್ಲ, ಕಾರ್ಖಾನೆಯನ್ನು ಬಂದ್ ಮಾಡಬೇಕನ್ನುವಂಥ ಉದ್ದೇಶ ಕೂಡ ನಮ್ಮದಿಲ್ಲ. ಕಾರ್ಖಾನೆ ಯಾರೇ ಆಗಲಿ ಒಂದು 3500 ದರವನ್ನು ಘೋಷಣೆ ಮಾಡಿದ್ದೇ ಆದಲ್ಲಿ ನಮ್ಮ ಸ್ವಾಗತ ಇದೆ. ಕಾರ್ಖಾನೆಗಳನ್ನು ನಾಳಿಂದಲೇ ಪ್ರಾರಂಭ ಮಾಡಬಹುದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಇವತ್ತ ಒಂದಾದ್ರಪ್ಪ ಅಂತಂದ್ರೆ ಈ ಫ್ಯಾಕ್ಟ್ರಿ ಮಾಲಕರೆಲ್ಲರೂ ನಿನ್ನೆ ನೋಡ್ರಿ ಇಲ್ಲಿ ರಾಯ ಕೊಡ್ತಾನಂತೆ, ನಿಮ್ಮ ಕರ್ನಾಟಕ ಕಬ್ಬಿ ಕೊಡ್ತಾನಂತ ಹೇಳ್ಕಿಸಿಂದ.